Hiranyakashipu 100 ವರ್ಷ ತಪಸ್ಸು ಮಾಡ್ಯಾನಂತ ವೇದವ್ಯಾಸರು ಬರ್ದಾರ ಅಂದ್ಮ್ಯಾಗ ಅದು ಕರೆನ.
ಹ್ಞೂ
ಮತ್ತು ಇಲ್ಲಿ ಈಚೆ ಕಡೆ ಏನಪ್ಪ ಅಂದ್ರೆ ಆಕೆ ಹೊಟ್ಯಾಗ prahlada 100 ವರ್ಷ ಇದ್ದ ಅಂತ ಪ್ರಶ್ನೆ ಬರುತ್ತೀಗವ ವಿಚಾರ ಮಾಡಿದ್ರೆ.
ಹ್ಞೂ ಹ್ಞೂ ಹೌದು ಹೌದು.
ಹಿರಣ್ಯಕಶಿಪು ಆಕೆ ಹೊಟ್ಟೆ ಒಳಗೆ 100 ವರ್ಷ ಇದ್ದದ್ದು ಕರೆನ.
ಹ್ಞೂ ಹಾಂ ಹಾಂ.
ಈಗ ನಾವು ಈ ಸ್ಟೇಜ್ನಾಗ ಇದೇ ಸ್ಥಿತಿ ಒಳಗೆ ಅಲ್ಲಿ ಹೋಗಿವ ಅಂದ್ರೆ ಬ್ರಹ್ಮಲೋಕಕ್ಕೆ ಹೋದಾಗ ನಾವು ಹಿಂಗೆ ಇರ್ತೀವಿ, ಬೆಳವಣಿಗೆ ಆಗೋದಿಲ್ಲ ಏನೋ,
ಓಕೆ, ಇದು ಇಲ್ಲಿ ಅಲ್ಲಿಗೆ ನಿಂತೋಗುತ್ತೆ.
ಅಲ್ಲಿಗೆ ನಿಂತು ಬಿಡುತ್ತೆ.
ಹಾಂ.
ವಾಪಸ್ ಇಲ್ಲಿಗೆ ಬಂದ್ಮೇಲೆ ಬೆಳೆಯತ್ತೆ ಮತ್ತೆ.
ಓಕೆ.
ಈಗ ಅಲ್ಲಿ ಬ್ರಹ್ಮಲೋಕಕ್ಕೆ 5 ನಿಮಿಷ ಆದದ್ದು ಇಲ್ಲಿ 3 ಯುಗಾನ ಗತಿಸಿ ಹೋಗ್ಯಾವ.
ಹ್ಞೂ ನೋಡಿ. ಹಾಂ.
ಅಂದ್ರೆ ಟೈಮ್ ಅಂತರ ಐತೆ.
ಹೌದು ಹೌದು.
ಇದೇ ಆಧಾರದ ಪ್ರಕಾರನ ಹಿರಣ್ಯಕಶಿಪು ಆ ತಪಸ್ಸಿಗೆ ಹೋದಿದ್ದಕ್ಕೂ ಹೊಳ್ಳಿ ಆಗಿ ಆ ಬ್ರಹ್ಮಲೋಕಕ್ಕೆ kayalu ಹೋಗಿದ್ದಕ್ಕೂ ಇದ ಪ್ರಶ್ನೆಗೆ ಇದನ್ನು ವಿಚಾರ ಮಾಡಿ ನೋಡ್ರೆ ಅದು ಅಲ್ಲಿಗೆ ಬರುತ್ತೆ.
ಹ್ಞೂ. ಸೊ ಎಲ್ಲ ಈಕ್ವಲ್ ಆಗಿದ್ದು ಸರಿಯೇ ಐತೆ, ಅಲ್ಲೇ ಬರುತ್ತೆ.
ಹಿರಣ್ಯಕಶಿಪು ಒಂದು 100 ವರ್ಷ ತಪಸ್ಸು ಮಾಡಿದ ಅಂತ ಪುರಾಣದಾಗ ಬರ್ದಾರ.
ಹಾಂ. ಹೌದು.
ಅಲ್ಲೊಂದು ಸಂದರ್ಭ ಏನು ಬರುತ್ತಾ ಭಾಗವತದೊಳಗಂದ್ರೆ,
ಹ್ಞೂ
ಹಿರಣ್ಯಕಶಿಪು ತಪಸ್ಸಿಗೆ ಹೋಗುವಂಥ ಟೈಮ್ನೊಳಗೆ ಅವನ ಹೆಂಡತಿ kayalu ಗರ್ಭಿಣಿ ಇರ್ತಾಳೆ.
ಹ್ಞೂ
ಗರ್ಭಿಣಿ ಇರ್ತಾಳೆ ಅಂತಾರೆ. ಇವ ತಪಸ್ಸಿಗೆ ಹೋಗೋ ಟೈಮ್ನಾಗ ಆಕೆ ಏನು ಹೇಳ್ತಾಳೆ, ಈಗ ಹೋಗೋದು ಬೇಡ, ಏನು ಸ್ವಲ್ಪ ದಿನದಾಗ ನನಗೇನಾಕೈತಿ ಅಂದ್ರೆ ಮಗು ಹುಟ್ಟುತ್ತ, ಅದಕ್ಕೆ ಇದು ಹುಟ್ಟಿದ ಮ್ಯಾಗ ಹೋಗು, ಈಗ ನಾನು ಒಬ್ಬಾಕೆ ಯಾಕೆ ಬಿಟ್ಟು ಹೋಕ್ಕಿದೆ, ನಾನೇನು ಮಾಡಲಿಲ್ಲ ಅಂತ ಹೇಳ್ತಾಳೆ ಆಕೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ
ಹೇಳಿದ ಮೇಲೆ
ಹ್ಞೂ
ಹಿರಣ್ಯಕಶಿಪು ಏನಂದ, ನಾನು ಒಳ್ಳೆ ಕೆಲಸಕ್ಕೆ ಹೊಂಟೇನಿ, ಭಗವಂತನ ಭೇಟಿಯಾಗಕ್ಕೆ ಹೊಂಟೇನಿ ನಾನು, ಅದಕ್ಕೆ ಇದಕ್ಕೆ ಆಟ ಮಾಡಬೇಡ, ನಾನು ಹೋಗಿ ಬರ್ತೇನೆ ಅಂತ ಹೇಳಿದಾಗ ಆಕಿಲ್ಲ, ಇನ್ನು ಸ್ವಲ್ಪ ದಿನದಾಗ ನನಗೆ ಇದಾಕೈತಿ, ಮಗು ಹುಟ್ಟುತ್ತ, ನೋಡ್ಕೊಂಡು ಹೋಗ್ರಿ, ಇಲ್ಲ ನಾ ಹೋಗ್ತೀನಿ.
ಹ್ಞೂ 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 ಹ್ಞೂ. ಹೌದು. ಹಾಂ.
ಹೋಗಿಬಿಡ್ತಾನೆ.
ಹೌದು.
ಹೋಗಿ ಒಂದು 100 ವರ್ಷ ತಪಸ್ಸು ಮಾಡ್ತಾನೆ.
ಹಾಂ.
ಲಾಸ್ಟಿಗೆ ಬ್ರಹ್ಮದೇವರು ಬರ್ತಾರೆ, ವರ ಅಂತ ಕೊಡ್ತಾರೆ.
ಹೌದು. ಹ್ಞೂ.
ಇಲ್ಲಿ ಏನು ಪ್ರಶ್ನೆ ಬರ್ತೈತಿ ಅಂದ್ರೆ ಈಗಿನ ಪೀಳಿಗೆ ಪ್ರಶ್ನೆ ಮಾಡುತ್ತೆ.
ಹೌದು.
ಹಿರಣ್ಯಕಶಿಪು 100 ವರ್ಷ ತಪಸ್ಸು ಮಾಡಿದ್ರ, ಮತ್ತು ಇಲ್ಲಿ ಈಕೆ ಏನು ಹೇಳಕತ್ತಾಳ, ಏನು ಸ್ವಲ್ಪ ದಿನದ ನನ್ನ ಮಗು ಹುಟ್ಟತ್ತ, ಆಮೇಲೆ ಮಗುನ ನೋಡ್ಕೊಂಡು ಹೋಗಂತ ಹೇಳಕತ್ತಾಳ.
ಹ್ಞೂ. ಹೌದು. ಹ್ಞೂ.
ಮತ್ತು ಹಿರಣ್ಯಕಶಿಪು ವಾಪಸ್ ವರ ತೊಗೊಂಡು ಬರ್ತಾನ.
ಹ್ಞೂ.
ವರ ತೊಗೊಂಡು ಬಂದ ದಿನ ಆವತ್ತ ಇವನ್ ಮಗು ಹುಟ್ಟಿರುತ್ತೆ, ಸ್ವಲ್ಪ ಟೈಮ್ ಮುಂಚೆ.
ಹೌದು ಹೌದು.
ಸ್ವಲ್ಪ ಟೈಮ್ ಮುಂಚೆ ಹುಟ್ಟಿರುತ್ತೆ.
ಹೌದು. ಹ್ಞೂ.
ಹುಟ್ಟಿರುತ್ತೆ. ಬಂದಾಗ ಒಳ್ಳೇದಾತು, ನನಗೂ ಬ್ರಹ್ಮದೇವ್ರ ವರ ಕೊಟ್ಟ, ನನಗೆ ಇವತ್ತೊಂದು ಗಂಡು ಮಗು ಆತು ಅಂತ ಖುಷಿ ಆಗತ್ತೆ.
ಹ್ಞೂ. ಹ್ಞೂ. ಹ್ಞೂ.
ನೋಡ್ತಾರೆ, ಅದು ಅಂತ ಪುರಾಣದಾಗ ಐತಿ, ಎಲ್ಲರಿಗೂ ಗೊತ್ತೂ ಐತಿ.
ಹ್ಞೂ.
ಕೆಲವು ಫಿಲ್ಮ್ನಾಗೂ ತೊಗೊಂಡಾರ ಅದನ್ನ, ಪುರಾಣದಾಗ ಫಿಲ್ಮ್ ಮಾಡಿರ್ತಾರೆ.
ಹೌದು ಹೌದು.
ಈಗಿನ ಪೀಳಿಗೆ ಏನು ಪ್ರಶ್ನೆ ಮಾಡತ್ತಂದ್ರೆ, ಈ ಪುರಾಣದಾಗ ಹಿಂಗೆ ಬರ್ದಾರಲ್ಲ, ಪುರಾಣ ಸುಳ್ಳು.
ಹಾಂ.
ಅದೇನು ಅಲ್ಲೊಂದು ಸಂದರ್ಭ ಐತಿ ಈಗ.
ಹ್ಞೂ.
ಮತ್ತು ಅಲ್ಲಿ ಹಿರಣ್ಯಕಶಿಪು 100 ವರ್ಷ ತಪಸ್ಸು ಮಾಡಿದ್ನಂದ್ರೆ ಮತ್ತು ಈಕೆ ಹೊಟ್ಯಾಗ prahlada 100 ವರ್ಷನ ಇದ್ ನಾನು ಅಂತ ಕೇಳ್ತಾರೆ ಅವರು.
ಹ್ಞೂ. ಹ್ಞೂ. ಪ್ರಶ್ನೆ ಬರುತ್ತೆ.
ಬರ್ತ
ಹೌದು.
ಹಿರಣ್ಯಕಶಿಪು ಏನಪ್ಪ ಅಂತಂದ್ರೆ ತಪಸ್ಸು ಮಾಡ್ಕೊಂಡು ವರ ತೊಗೊಂಡ್ಬಂದ, ಆವತ್ತಿನ ದಿನ ವರ ತೊಗೊಂಡ್ಬಂದಿನ ಇದು ಹುಟ್ಟೈತೆ.
ಹ್ಞೂ.
ಇಲ್ಲಿ ಪ್ರಶ್ನೆ ಬರೋದಂದ್ರೆ prahlada 100 ವರ್ಷ ಆಕೆ ಹೊಟ್ಟೆಗಿದ್ನು ಅಥವಾ ಹಿರಣ್ಯಕಶಿಪು ತಪಸ್ಸು ಮಾಡಿರೋಂಥ ಒಂದು ಲಿಮಿಟ್ ದಿನಗಳು ಕಡಿಮೆ ಇದ್ವು.
ಹ್ಞೂ. ದಿನಗಳು ಕಮ್ಮಿ. ಹ್ಞೂ. ಹ್ಞೂ.
ಏನು ಅದು ಸುಳ್ಳು ಇದು ಸುಳ್ಳು ಆಗಿರತ್ತಲ್ಲ.
ಯಾವುದೋ ಒಂದು ಸುಳ್ಳಾಗೈತೆ ಅಂತ. ಹ್ಞೂ.
ಹಿರಣ್ಯಕಶಿಪು 100 ವರ್ಷ ತಪಸ್ಸು ಮಾಡ್ಯಾನಂತ ವೇದವ್ಯಾಸರು ಬರ್ದಾರ ಅಂದ್ಮ್ಯಾಗ ಅದು ಕರೆನ.
ಹ್ಞೂ.
ಮತ್ತು ಇಲ್ಲಿ ಈಚೆ ಕಡೆ ಏನಪ್ಪ ಅಂದ್ರೆ ಆಕೆ ಹೊಟ್ಟೆಗ prahlada 100 ವರ್ಷ ಇದ್ದ ಅಂತ ಪ್ರಶ್ನೆ ಬರುತ್ತೀಗವ ವಿಚಾರ ಮಾಡಿದ್ರೆ.
ಹ್ಞೂ. ಹ್ಞೂ. ಹೌದು ಹೌದು.
ಹಿರಣ್ಯಕಶಿಪು ಆಕೆ ಹೊಟ್ಟೆ ಒಳಗೆ 100 ವರ್ಷ ಇದ್ದದ್ದು ಕರೆನ.
ಹ್ಞೂ.
ಅದು ಹೆಂಗೆ ಅಂದ್ರೆ ಈಗ ಹೆಂಗೆ ಮನುಷ್ಯ 9 ತಿಂಗಳ 9 ದಿನ 9 ತಾಸು 9 ನಿಮಿಷಕ್ಕೆ ಹೆಂಗೆ ಹುಟ್ಟುತ್ತ ಮನುಷ್ಯ, ಹಂಗೆ ಅವಾಗೂ ಅದ ಲಿಮಿಟ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಏನಂದ್ರೆ ಆಕಿಗೆ ಒಂದು 8 ತಿಂಗಳಾಗಿರ್ಬೋದು, 8 ತಿಂಗಳಲ್ಲಿ 9 ತಿಂಗಳನ್ನ ಆಗ್ಯಾವ ಅಂತ ಇಟ್ಕೊಳ್ಳೋಣ.
ಹ್ಞೂ. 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 ಹ್ಞೂ.
ಇನ್ನು 9 ದಿನ 9 ನಿಮಿಷ 9 ಇದು ಸೆಕೆಂಡ್ಗೆ ಅದು ಹುಟ್ಟೋದು ಇತ್ತು ಅಂತ ಇಟ್ಕೊಳ್ಳೋಣ ಮುಂದೆ.
ಹ್ಞೂ. ಹ್ಞೂ.
ಅದನ್ನು ನೋಡ್ಕೊಂಡು ಹೋಗಂತ ಆಕೆ ಹೇಳಿಲ್ದು ಹೋಗ್ಬಿಟ್ಟ.
ಹ್ಞೂ.
ಈಗ ಅಲ್ಲಿ ಒಂದು ಹಿಂದಗಡೆ ಹಿರಣ್ಯಕಶಿಪು ತಪಸ್ಸಿಗೆ ಹೋದ ನಂತರ ಒಂದು ಘಟನೆ ನಡೆಯುತ್ತೆ.
ಹ್ಞೂ.
ಇಂದ್ರ ಬರ್ತಾನೆ ಅಲ್ಲಿ.
ಹ್ಞೂ.
ಬಂದು ಏನಂತಾನ, ಅವನ ತಪಸ್ಸು ಭಂಗ ಮಾಡಕ್ಕೆ ನೋಡ್ತಾನೆ, ಅವ ಹೇಳೋದೇ ಇಲ್ಲ.
ಹೌದು.
ಆವಾಗ ಸಿಟ್ಟಿಗೆದ್ದು ಈಕಿನ ಸಂಹಾರ ಮಾಡಿ ಈಕಿನ ಒಳಗಿರೋ ಗರ್ಭ ನಾಶ ಮಾಡಕ್ಕೆ ಬರ್ತಾನೆ.
ಹ್ಞೂ.
ಬಂದಾಗ ನಾಶ ಮಾಡ್ಬೇಕನ್ನೋ ಹೊತ್ತಿಗೆ ಅಲ್ಲಿ ನಾರದರು ಪ್ರತ್ಯಕ್ಷ ಆಗಿ, ಇಲ್ಲ ಇದನ್ನು ಸಂಹಾರ ಮಾಡಬೇಡ, ಇವು ಹೊಟ್ಟೆಗೆ ಹುಟ್ಟು ಮಗನಿಂದ ನಿನಗೆ ಕಲ್ಯಾಣ ಆಗುತ್ತ, ಬೇಡ ಇದನ್ನು ಸಂಹಾರ ಮಾಡಬೇಡ, ನಿನಗೆ ಇದಿಲ್ಲ ಅಂತ ಅವ್ನು ಬುದ್ಧಿ ಹೇಳಿ ಕಳಿಸ್ತಾನೆ.
ಹ್ಞೂ. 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 ಹ್ಞೂ.
ಅವನೇನು ವಿಚಾರ ಮಾಡಿರ್ತಾನಂದ್ರೆ, ಈಕಿ ಹೊಟ್ಟೆ ಒಳಗೂ ಒಮ್ಮೊಂದು ರಾಕ್ಷಸನ ಹುಟ್ಟಿದ್ನಂದ್ರೆ ಇವನಿಂದ ನಮ್ಮ ಮುಂದೆ ತೊಂದರೆ ಆಗತ್ತ,
ಹೌದು. ಈಗ ಆಲ್ರೆಡಿ ಹಿರಣ್ಯಕಶಿಪು ಇದ್ದಾರೆ, ಅವ್ರ ಜೊತೆಲಿ ಇವರು ಜಾಯ್ನ್ ಆದರೆ ಇನ್ನೂ ಕಷ್ಟ ನಮಗೆ ಅಂತ.
ಇನ್ನೂ ಆಕತೆ.
ಹೌದು.
ಇದನ್ನು ವಿಚಾರ ಮಾಡಿ ಬಂದಿರ್ತಾನೆ. ನಾರದರ ಉಪದೇಶ ಕೇಳಿ ಹೋಗ್ಕಾನ.
ಸರಿ.
ನಾರದ ಏನು ಮಾಡ್ತಾರ ಅಂದ್ರೆ, ಈಗ ಇಲ್ಲೇ ಇದ್ಲು ಅಂದ್ರೆ ಹಿಂಗೆ ಸುರಕ್ಷಿತ ಇರಂಗಿಲ್ಲ, ಅದಕ್ಕೆ ಈಕಿನ ಏನು ಮಾಡ್ಬೇಕು, ನನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗೋಣ ಅಂತೇಳಿ ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ಕಾನ.
ಹ್ಞೂ. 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 ಹ್ಞೂ.
ಇದು ನಾರದ ಯಾರಪ್ಪ ಅಂದ್ರೆ ದೇವ ಋಷಿ.
ಹ್ಞೂ.
ದೇವ ಋಷಿ ಅಂದ್ರೆ ಬಂತು, ಬ್ರಹ್ಮ ಋಷಿ ಅಂದ್ರೆ ಬಂತು.
ಹ್ಞೂ
ದೇವ ಋಷಿ ಅಂತಂದ್ರೆ ಇವ್ರ ಆಶ್ರಮಗಳು ಭೂಮಿ ಮ್ಯಾಗಿಲ್ಲ, ದೇವಲೋಕದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದಕ್ಕಿಂತ ಮೇಲೆ ಬ್ರಹ್ಮಲೋಕದಾಗಿರುತ್ತೆ.
ಓಕೆ.
ನಾರದನ ಆಶ್ರಮ ಇದ್ದದ್ದು ಬ್ರಹ್ಮಲೋಕದಾಗ.
ಹ್ಞೂ
ಬ್ರಹ್ಮಲೋಕದಾಗ ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನ.
ಹ್ಞೂ
ಕರ್ಕೊಂಡು ಹೋದಾಗ ಬ್ರಹ್ಮಲೋಕದ ನಿಯಮ ಏನೈತಿ,
ಹ್ಞೂ
ಅಲ್ಲಿ ಮುಪ್ಪು ಇಲ್ಲ, ವಾರ್ಧಕ್ಯ ಇಲ್ಲ, ರೋಗ ಇಲ್ಲ, ಶೋಕ ಇಲ್ಲ ಅಂತ ಅಲ್ಲಿ ಒಂದು ಮಹಿಮೆ ಐತೆ.
ಹಾಂ ಹೌದು. ಹ್ಞೂ ಹ್ಞೂ ಓಕೆ.
ಇಂದ್ರನ ಸಭೆ ಐತಿ. ಇಂದ್ರನ ಲೋಕದ ಮಹಿಮೆ ಏನಂದ್ರೆ ಈ ದೇವಲೋಕಕ್ಕೆ ಯಾರು ಹೋಕಾರ ಅವ್ರಿಗೆ ಹಸಿವಾಗೋದಿಲ್ಲ, ಬಾಯಾರಿಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಮಹಿಮೆ ಅದು. ಹಂಗೆ ಬ್ರಹ್ಮಲೋಕದ ಮಹಿಮೆ ಇನ್ನೂ ಹೆಚ್ಚು.
ಹ್ಞೂ
ಈಗ ನೀವೇನಪ್ಪ ಅಂದ್ರೆ ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದಿರಿ.
ಹ್ಞೂ
ಇಲ್ಲಿಗೆ ಬಂದಿರೋ ಬೆಂಗಳೂರು ವಾತಾವರಣ ತಂಪು, ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ.
ತಂಪು, ಹೌದು,
ಈಗ ಇಲ್ಲಿಗೆ ನೀವು ಬಂದಿರೋ ನಿಮ್ಮ ನೀರಿನ ಅವಶ್ಯಕತೆ ಐತೆ.
ಅವಶ್ಯಕತೆ ಐತೆ.
ಇಲ್ಲಿ ಹೆಂಗೆ ವಾತಾವರಣ ಬದಲಿ ಐತಲ್ಲ ಹಂಗೆ ಇಲ್ಲಿ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಇಷ್ಟು ಬದಲಾವಣೆ ಇರ್ಬೇಕಾದ್ರೆ ಲೋಕದಿಂದ ಲೋಕಕ್ಕೆ ಇನ್ನೂ ಬದಲಾವಣೆ ಇರುತ್ತೆ.
ಹೌದು, ಐತೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಾರದರು ತಮ್ಮ ಆಶ್ರಮದೊಳಗೆ ಇಟ್ಕೊಂಡ್ರು.
ಹ್ಞೂ ಹ್ಞೂ
ಆಕೆ ಅಲ್ಲೇ ಇದ್ಲು. ಅಲ್ಲಿ ಈಕಿ ಗರ್ಭ ಬೆಳವಣಿಗೆ ಆಗ್ತಿತ್ತಲ್ಲ, ನಿಂತು ಬಿಡುತ್ತವ.
ಹ್ಞೂ ಹ್ಞೂ
ಅಲ್ಲಿ ಬೆಳವಣಿಗೆ ಮುಪ್ಪು ಅನ್ನೋದಿಲ್ಲಲ್ಲ,
ಅಲ್ಲ ಸ್ಟೇಬಲ್ ಅಷ್ಟಕ್ಕೆ ನಿಂತೋಯ್ತು.
ಅಷ್ಟ ನಿಂತು ಬಿಡುತ್ತೆ. ಈಗ ನಾವು ಈ ಸ್ಟೇಜ್ನಾಗ ಇದೇ ಸ್ಥಿತಿ ಒಳಗೆ ಅಲ್ಲಿ ಹೋಗಿವ ಅಂದ್ರೆ ಬ್ರಹ್ಮಲೋಕಕ್ಕೆ ಹೋದಾಗ ನಾವು ಹಿಂಗೆ ಇರ್ತೀವಿ, ಬೆಳವಣಿಗೆ ಆಗೋದಿಲ್ಲ ಏನೋ,
ಹಾಂ ಹಾಂ ಓಕೆ. ಇದು ಇಲ್ಲಿ ಇದು ಅಲ್ಲಿಗೆ ನಿಂತೋಗುತ್ತೆ.
ಅಲ್ಲಿಗೆ ನಿಂತು ಬಿಡುತ್ತೆ.
ಹಾಂ ಓಕೆ.
ವಾಪಸ್ ಇಲ್ಲಿಗೆ ಬಂದ್ಮೇಲೆ ಬೆಳೆಯತ್ತೆ ಮತ್ತೆ. ಅದು ಗರ್ಭ ಅಷ್ಟ ನಿಂತು ಬಿಡ್ತು,
ಹ್ಞೂ ಹ್ಞೂ
ಆಕೆ ಹೊಟ್ಟೆಗೆ ಅಲ್ಲೇ ಇತ್ತದು.
ಓಕೆ.
ಮತ್ತು ಇನ್ನೊಂದು ಏನಂದ್ರೆ ನಮ್ಮ ಒಂದು ಭೂಮಿ ಲೆಕ್ಕದಾಗ ಒಂದು ವರ್ಷ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯಣ, ಇದು ದೇವತೆಗಳಿಗೆ ಒಂದು ದಿನ ಆಗುತ್ತೆ.
ಹ್ಞೂ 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 ಹ್ಞೂ
ಇಂಥ ದೇವತೆಗಳು ಎಷ್ಟೋ ದಿನಗಳು ಮ್ಯಾಲಿನ ಲೋಕದವ್ರಿಗೆ ಒಂದು ತಾಸಾಗತ್ತೆ.
ಹ್ಞೂ ಓಕೆ.
ಇನ್ನು ಅಲ್ಲಿ ಅದ್ರ ಮ್ಯಾಲಿನ ಲೋಕಗಳು ಬರ್ತಾವೆ, ಜನಲೋಕ ತಪಲೋಕ ಅಂತ ಇನ್ನೂ ಬರ್ತಾವೆ.
ಹ್ಞೂ
ಹೆಂಗೆ ಮ್ಯಾಲೆ ಹೊಕ್ಕೈತಿ ಹಂಗಂಗೆ ದಿನ ಒಂದು ಟೈಮ್ ಪ್ರಮಾಣ ಕಡಿಮೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ತಳಗೆ ಬರುತ್ತೆ ಹಂಗೆ ಪ್ರಮಾಣ ಹೆಚ್ಚಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಭೂಲೋಕದ್ದು ಒಂದು 100 ವರ್ಷ ಬ್ರಹ್ಮಲೋಕದ ಲೆಕ್ಕಕ್ಕೆ ಒಂದು 4 ತಾಸು 5 ತಾಸು ಅಥವಾ ಒಂದು ದಿನ ಆಗತ್ತ ಅಂತ ಇಟ್ಕೊಳ್ಳೋಣ ಅಂದಾಜು ಲೆಕ್ಕ.
ಹ್ಞೂ ಹ್ಞೂ ಓಕೆ. ಹ್ಞೂ
ಹೀಗಾಗಿ ಈಕಿ ಇನ್ನೇನು ಈಕಿದು ಮಗು ಹುಟ್ಟಬೇಕನ್ನುವಂಥ ಒಂದು ಸಂದರ್ಭದಾಗ ಅಲ್ಲಿ ಹೋಲ್ದಲ್ಲ, ಈ ಲೋಕದಿಂದ ಆ ಲೋಕಕ್ಕೆ ಹೋದಾಗ ಅಲ್ಲಿ ಟೈಮಿಂದ ಒಂದು ಪ್ರಮಾಣ ಕಡಿಮೆ, ಒಂದು ಕಾರಣ.
ಹ್ಞೂ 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 ಹ್ಞೂ
ಇನ್ನು ಎರಡನೇದು ಅಲ್ಲಿ ಶರೀರದ ಬೆಳವಣಿಗೆ ಮುಪ್ಪು ವಾರ್ಧಕ್ಯ ಇವಿಲ್ಲಲ್ಲ, ಅದು ಗರ್ಭ ಅಷ್ಟ ನಿಲ್ಲುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬ್ರಹ್ಮಲೋಕಕ್ಕೆ ಭೂಲೋಕದ ಎಷ್ಟೋ 100 ವರ್ಷಗಳು ಬ್ರಹ್ಮಲೋಕಕ್ಕೆ 5 ನಿಮಿಷಕ್ಕೆ ಸಮಾನ.
ಹ್ಞೂ
ಇದರ ಉದಾಹರಣೆ ನಾನು ಆಮೇಲೆ ಕೊಡ್ತೀನಿ.
ಸರಿ.
ಮುಂದೆ ಅಲ್ಲಿ ಹೋಗಿ ಆಕೆ ಅಲ್ಲಿ ಇದ್ಲು. ಹಿಂದಗಡೆ ಬ್ರಹ್ಮದೇವರು ಭೇಟಿ ಆದ್ರು, ವರ ತೊಗೊಂಡು ಹಿರಣ್ಯಕಶಿಪು ಬಂದ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅರ್ಧಕ್ಕೆ ಗೊತ್ತಾತು. ಸೀದಾ ಆಕೆನ ಕರ್ಕೊಂಡು ಇಲ್ಲಿಗೆ ಬರೋದ್ಲೇನ, ಮನೆಗೆ ಬರೋದಕ್ಕೆ ಇಲ್ಲಿ ಕರ್ಕೊಂಬಂದು ಡೆಲಿವರಿ ಆಗೋಕೆ ಕೂಡಿತದ.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮದೇವರು ಅಲ್ಲಿಂದ ಹೋದದ್ದು ನಾರದಗೆ ಹೆಂಗೆ ಗೊತ್ತಾತಂದ್ರೆ, ಮತ್ತು ನಾರದ ಬ್ರಹ್ಮದೇವ್ರ ಮಗನ, ಅಲ್ಲಿಂದ ಹೋಗಿದ್ದು ಗೊತ್ತಾಗತ್ತೆ.
ಹ್ಞೂ ಹಾಂ ಹೌದು.
ಅದು ಅಲ್ದ ಅವ್ರಿಗೆ ಯೋಗ ಜ್ಞಾನದ ಬಲ ಇರುತ್ತಲ್ಲ,
ಬ್ರಹ್ಮನ್ ಕೂತೇ ತಪಸ್ಸು ಮಾಡಿರೋದು ಹಿರಣ್ಯಕಶ್ಯಪ ಅಲ್ವಾ?
ತಮ್ಮ ಒಂದು ಜ್ಞಾನದ ಬಲದಿಂದ ಎಲ್ಲ ಗೊತ್ತಾಕಿರುತ್ತೆ.
ಓಕೆ. ಹಾಂ ಸರಿ.
ಇದನ್ನು ಅವ್ರು ತಿಳ್ಕೊಬೇಕಾದ ಅವಶ್ಯಕತೆ ಇಲ್ಲ.
ಇದು ಈ ಕಾರಣದಿಂದ prahlada ಆಕಿ ಹೊಟ್ಟೆ ಒಳಗೆ 100 ವರ್ಷನ ಇದ್ದ. ಅಂದ್ರೆ ಈ ಲೋಕದಾಗಿದ್ರೆ 100 ವರ್ಷದ ಮಗ ಇರ್ತದ. ಮತ್ತೆ ಇಲ್ಲಿದ್ರೆ prahlada 100 ವರ್ಷದ ಮಗ ಹಾಕಿದ್ದ.
ಹೌದು, ಹೌದು.
ಆದ್ರೆ ಅದು ಏನಾಗೈತಿ ಅಂದ್ರೆ ಬ್ರಹ್ಮಲೋಕಕ್ಕೆ ಹೋದ ಕಾರಣಕ್ಕೆ ಶರೀರ ಬೆಳವಣಿಗೆ ಆಗಿಲ್ಲ, ಅದು ಅಲ್ಲೇ ನಿಂತೈತಿ. ಬರುತ್ತಲೇನ ಅವನು ಬರುತ್ತಲೇ ಇಲ್ಲೇ ಡೆಲಿವರಿ ಆಗೈತಿ.
ಹೌದು.
ಹಿಂಗೆ ಬರ್ತದ ಪುರಾಣ, ಯಾವ ಸುಳ್ಳಲ್ಲ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ ದ್ವಾಪರಯುಗದಾಗ ಒಂದು ಉದಾಹರಣೆ ಬರುತ್ತೆ. ರೈವತ್ ಮಹಾರಾಜ ಅಂತ ಬರ್ತಾನೆ. ರೈವತ್ ಮಹಾರಾಜ ಅಂತಂತ ಈ ನಮ್ಮದು ರೇವತಿ ದ್ವೀಪ ಅಂತ ಇತಿಹಾಸಕಾರ ಹೇಳ್ತಾರೆ. ಹಿಂದ ನಮ್ಮ ಭಾಗದಾಗ ಇಲ್ಲಿ ಪುಲಿಕೇಶಿ ಏನಿದ್ದ, ಇಡೀ ಉತ್ತರ ಭಾರತ ದಕ್ಷಿಣ ಭಾರತ ಎಲ್ಲ ಏಕ ಮಾಡಿ ಆಳ್ತದ್ನಂತ.
ಹೌದು. ಹಾಂ.
ಅವನು ಒಂದು ರಾಜ್ಯದೊಳಗೆ ವರ್ಣನೆ ಬರ್ತೈತಿ, ನವಸಾರಿಕೆ ಅಂತ ಬರ್ತಾ, ಮುಂದೆ ರೈವತ ದ್ವೀಪ ಇಲ್ಲೆಲ್ಲ ಪುಲಿಕೇಶಿ ರಾಜ್ಯದೊಳಗೆ ಇದ್ವು ಅಂತ ಹೇಳ್ತಾರೆ. ನವಸಾರಿಕೆ ಅನ್ನುವಂಥ ಊರು ಸಿಗುತ್ತೆ ಈಗ ಗುಜರಾತ್ ಆಸ್ಪಾಸಿನಾಗ ಐತೆ ಅದು. ಬೇರೆ ಬೇರೆ ಪ್ರಾಂತ್ಯಗಳು ಗುರ್ತಾಗ್ಯಾವ. ರೇವತಿ ದ್ವೀಪ ಅಂತ ಎದಕ್ಕಂತಾರ ಅಂದ್ರೆ ಇತಿಹಾಸಕಾರರಿಗೆ ಗೊತ್ತಿಲ್ಲ. ರೇವತಿ ದ್ವೀಪ ಅಂತ ಎದಕ್ಕಂತಾರ ಅಂದ್ರೆ ಗುಜರಾತ್ ಏನು ಹಿಂಗೆ ಎರಡು ಕೊಂಡೆ ಐತಲ್ಲ, ಮೇಲಿನ ಭಾಗನ ರೇವತಿ ದ್ವೀಪ ಅಂತ ಇತ್ತು.
ಓಕೆ.
ಅದನ್ನು ರೈವತ್ ಮಹಾರಾಜ ಅನ್ನುವಂಥ ನೋಡ್ಕೊಂತಿದ್ದ. ಆ ರೇವತಿ ದ್ವೀಪವನ್ನು ಇವನು ಏನು ಆಳ್ತಿದ್ನಲ್ಲ, ಅವನಿಗೊಬ್ಬಾಕಿ ಮಗಳು ಹುಟ್ಟಿಲ್ದು, ಆಕಿ ಹೆಸರು ರೇವತಿ.
ಓಕೆ.
ಆಕಿ ಮದುವೆ ವಯಸ್ಸಿಗೆ ಬಂದ್ರೆ ಮದುವೆ ಆಗಲಿಲ್ಲ. ಅವನೇನು ಮಾಡಿದ, ಈಕಿಗೆ ನಾನು ಯಾರನ್ನ ನೋಡಿದ್ರೂ ಯಾರನ್ನ ತೋರಿಸಿದ್ರೂ ಅಲ್ಲಿ ಅಂತಾಳ. ಮತ್ತು ಈಕಿಗೆ ಆಗುವಂಥ ವರನರ ಯಾವುದು? ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಕೇಳ್ಕೊಂಬರೋನು. ತನ್ನ ಒಂದು ತಪಸ್ಸಿನ ಬಲದಿಂದ ಬ್ರಹ್ಮಲೋಕಕ್ಕೆ ಮಗಳು ಕರ್ಕೊಂಡ ಹೋಗ್ಬಿಟ್ಟ.
ಓಕೆ ಓಕೆ.
ಇಲ್ಲಿಂದ ಹೋದ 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 ಎಷ್ಟೋ ಟೈಮ್ ಹೋತು. ಹೋಗಿ ಸತ್ಯುಗದಾಗಿದ್ದವ ರೈವತ್ ಮಹಾರಾಜ ಇದ್ದದ್ದು ಸತ್ಯುಗದಾಗ. ಅಂದ್ರೆ ಅದಕ್ಕೆ ರೈವತ್ ಮಹಾರಾಜರಿಗಿಂತ ಮುಂಚೆ ಅದಕ್ಕೆ ಅನರ್ಥ ದೇಶ ಅಂತ ಹೇಳ್ತಿದ್ರು. ಅನರ್ಥ ದೇಶ, ಅನರ್ಥ ದೇಶ ಇವನ ಆಳ್ವಿಕೆ ಮಾಡಿದ ಮ್ಯಾಗ ಅದು ರೈವತ್ ದ್ವೀಪ ಅಂತ ಆತು. ಬ್ರಹ್ಮಲೋಕಕ್ಕೆ ಹೋದಾಗ ಅಲ್ಲಿ ಬ್ರಹ್ಮಲೋಕದೊಳಗೆ ಒಂದು ಸಂಗೀತ ನಡೀತಿತ್ತು, ಸಭೆ. ಹೋಗಿ ಒಂದು 5 ನಿಮಿಷ ನೋಡ್ಕೊಂತ ನಿಂತಾನ. ಅದು ಸಂಗೀತ ಮುಗೀತು, ಹೋದ್ರವರು. ಲಾಸ್ಟಿಗೆ ಬ್ರಹ್ಮದೇವ್ರ ಮುಂದ್ಗಡೆ ಹೋಗಿ ಭೇಟಿಯಾಗಿ, ಹಿಂಗೆ ನಾವು ಬಂದೀವಿ, ಭೂಮಿ ಮೇಲಿಂದ ಬಂದೀವಿ, ನನ್ನ ಮಗಳಿಗೆ ಯಾರನ್ನು ತೋರಿಸ್ರ ನಾವು ಅಲ್ಲೇನ ಅನ್ನಕತ್ತಾಳ, ಒಟ್ಟ ವರ ಹಾಕಿ ಕೂಡಿ ಬರವಲ್ದು. ಅದಕ್ಕೆ ಈಕೆ ಹಣೆ ಬಾರ್ದ ಯಾರನ್ನ ಈಕಿನ ಮುಂದೆ ಮದುವೆ ಆಗೋ ಗಂಡ ಅಂತ ಬರ್ದೀವಿ, ಅದನ್ನ ನೋಡಾಕ ಕೇಳ್ಕೊಂಡು ಹೋಗಕ್ಕೆ ಬಂದೀನಿ. ನೋಡು, ಈಗ ಹಿಂದಿನ ಜನ್ಮದೊಳಗೆ ಆದಿಶೇಷನ್ನ ಗಂಡ ಆಗಿ ಬರ್ಬೇಕು ಅಂತೇಳಿ ತಪಸ್ ಮಾಡಿದ್ಲು. ಅದಕ್ಕೆ ಅದನ್ನು ಬರ್ದೇನೆ ನಾನು ಅಂತ ಹೇಳಿದ. ಇರಲಿ, ಈಗ ಆದಿಶೇಷನ್ ಎಲ್ಲಿ ಹುಡುಕಲ್ಲ ನಾನು, ಏನು ಪಾತಾಳಕ್ಕೆ ಹೋಗ್ಬೇಕು?
ಹೌದು.
ನೀವು ಬಂದು ಎಟ್ಟತ್ತಾತು, ಈಗ ನಿಮ್ಮ ಸಂಗೀತ ನಡೀತಲ್ಲ ಕಚೇರಿ, ಇದು ಸಂಗೀತ ಒಂದು ಇದು ಕಾರ್ಯಕ್ರಮ ಮುಗೀತು, ಇದು ಸ್ವಲ್ಪ ಚಾಲುವಾಗೋದಕ್ಕಿಂತ ಮುಂಚೆ ಬಂದಿದ್ದೆ, ಮುಗೀತು.
ಇದು ಭಾಳ ಬಂದು ಭಾಳ ತೆಗಿಲ್ಲ ಅಂತ ಹೇಳಿದ್ರು ಅವರು. ನೀ ಅಂತಿ ಬಂದು ಭಾಳ ತೆಗಿಲ್ಲ ಅಂತೇಳಿ, ಇಲ್ಲಿ ಬ್ರಹ್ಮಲೋಕದ ಲೆಕ್ಕದೊಳಗೆ ನೀ ಬಂದು 5 ನಿಮಿಷ 5-6 ನಿಮಿಷ ಆಗಿರ್ಬೋದು. ಆದ್ರೆ ಭೂಮಿ ಮ್ಯಾಗ ಎಷ್ಟೋ ಯುಗಾನ ಗತಿಸಿ ಹೋಗ್ಬಿಟ್ಟವ ಈಗ. ಈಗ ನೀನು ಇದ್ದದ್ದು ನೀ ಭೂಮಿ ಲೆಕ್ಕದ ಪ್ರಕಾರ ಸತ್ಯುಗದಾಗಿದ್ದೆ. ಈಗ ಸತ್ಯುಗ ಮುಗಿದು ತ್ರೇತಾಯುಗ ಮುಗಿದು ದ್ವಾಪರಯುಗ ಮುಗಿಯಾಕೆ ಬಂದೈತೆ. ಇಷ್ಟು ಟೈಮ್ ಗತಿಸಿ ಹೋಗೈತಿ. ಈಗ ಇಲ್ಲಿ ಬ್ರಹ್ಮಲೋಕದ 5 ನಿಮಿಷದ ಲೆಕ್ಕ ಭೂಮಿ ಮ್ಯಾಗ 2-3 ಯುಗಾನ ಮುಗಿದೋಗ್ಬಿಟ್ಟವು. ಈಗ ಭೂಮಿಗೆ ಹೋದೆ ಅಂತಂದ್ರೆ ನಿನ್ನ ರಾಜ್ಯನೂ ಇಲ್ಲ, ನಿನ್ನ ಪ್ರಜೆಗಳು ಇಲ್ಲ, ನಿಮ್ಮವ್ರು ಯಾರೂ ಇಲ್ಲ, ನೀವೇ ಇಬ್ಬರೇ ಉಳಿದಿರೋದು ಅಲ್ಲಿ ಹೋದ್ರಂದ್ರೆ. ಅಂದಿಂದ ಈಗ ನಾ ಏನು ಮಾಡಲಿ ಅಂತ, ಇನ್ನು ತಡ ಮಾಡಬೇಡ, ಜಲ್ದಿ ನೀನು ಭೂಮಿಗೆ ಹೋಗು. ಹೋಗುವ ಅಲ್ಲೇ ಆದಿಶೇಷನ್ನ ನಿನ್ನ ಮಗಳಿಗೆ ಗಂಡ ಆಗಿ ಬರ್ಬೇಕಂತಂದು ಏನು ಆಕಿ ಬೇಡ್ಕೊಂಡಿದ್ಲಲ್ಲ, ಹಿಂದಿನ ಜನ್ಮದ ವರ ಇತ್ತು. ನಾನು ಅದನ್ನು ಬರ್ದೇನೆ. ಈಗ ಆದಿಶೇಷನ ಅಂಶದಿಂದ ಬಲರಾಮ್ ಹುಟ್ಟ್ಯಾನ, ಕೃಷ್ಣನ ಅಣ್ಣಾಗಿ. ಇದು ಹೋಗಿ ಅಲ್ಲೇ ಅವನಿಗೆ ಕೊಟ್ಟು ಮಾಡಿಬಿಡ ಅಂತ ಹೇಳ್ತಾನೆ. ಹೇಳಿಂದ ಅಲ್ಲಿಂದ ಮಗಳು ಕರ್ಕೊಂಡ್ ಬರ್ತಾನೆ. ಬಂದು ಬಂದು ಬಲರಾಮಗೆ ಏನಪ್ಪ ಮದುವೆ ಮಾಡಿಕೊಡ್ತಾನೆ. ಅಂದ್ರೆ ಇದು ಏನು ಅಂದ್ರೆ ಭೂಮಿ ಒಂದು ದಿನಮಾನಗಳು ಲೆಕ್ಕಾಚಾರ, ಬ್ರಹ್ಮಲೋಕ ಮತ್ತು ಅವು ಈಗ ಅದ್ರ ತಳಗೆ ಬರುವಂಥ ಬೇರೆ ಲೋಕಗಳಿಗೆ ವ್ಯತ್ಯಾಸ ಅದಾವಂತ, ತುಂಬ ವ್ಯತ್ಯಾಸ.
ತುಂಬ ವ್ಯತ್ಯಾಸ ಐತೆ,
ಈಗ ಅಲ್ಲಿ ಬ್ರಹ್ಮಲೋಕಕ್ಕೆ 5 ನಿಮಿಷ ಆದದ್ದು ಇಲ್ಲಿ 3 ಯುಗಾನ ಗತಿಸಿ ಹೋಗ್ಯಾವ.
ನೋಡಿ.
ಅಂದ್ರೆ ಟೈಮ್ ಅಂತರ ಐತೆ.
ಹೌದು ಹೌದು.
ಇದ ಆಧಾರದ ಪ್ರಕಾರನ ಹಿರಣ್ಯಕಶಿಪು ಆ ತಪಸ್ಸಿಗೆ ಹೋದಿದ್ದಕ್ಕೂ ಹೊಳ್ಳಿ ಆಗಿ ಆ ಬ್ರಹ್ಮಲೋಕಕ್ಕೆ kayalu ಹೋಗಿದ್ದಕ್ಕೂ ಇದ ಪ್ರಶ್ನೆಗೆ ಇದನ್ನು ವಿಚಾರ ಮಾಡಿ ನೋಡ್ರೆ ಅದು ಅಲ್ಲಿಗೆ ಬರುತ್ತೆ,
ಎಲ್ಲ ಈಕ್ವಲ್ ಆಗಿದ್ದು ಸರಿನೇ ಐತೆ. ಅಲ್ಲೇ ಬರುತ್ತೆ.
ಇನ್ನು ರೈವತ್ ಮಹಾರಾಜ ಭೂಮಿಗೆ ಬಂದ, ಮಗಳು ಕರ್ಕೊಂಡು. ಇವರೆಲ್ಲ 7 ಮೊಳ ಹತ್ರ ಇವರು.
ಹೈಟ್. ಹೌದು.
ಈಗ ದ್ವಾಪರ ಯುಗದ ಜನ ಎಲ್ಲ 7 ಮೊಳ ಹೈಟ್.
ಹೌದು ಹೌದು
ಹೈಟು. ಇನ್ನು ಇದು ಅವರು ಸತ್ಯುಗದವರಲ್ಲ, 21ರಿಂದ 28 ಮೊಳ ಅದಕ್ಕೆ ಹೆಚ್ಚಿಗೆ ಹೈಟ್ ಅವರು.
ಹೌದು. ಅಂದರೆ ಇವರು ಅವ್ರಿಗಿಂತ ಹೈಟ್ ಇದ್ದಾರೆ.
ಇಲ್ಲಿ ನಿಂತ್ರಪ್ಪ ಅಂತಂದ್ರೆ ಈ ಈ ಮಾಳಿಗೆಕ್ಕಿಂತ ಎತ್ತರ.
ಒಬ್ಬ
ಮತ್ತು ಹಿಂಗಿದ್ದಾಗ ಅವರೆಲ್ಲ ಅಂದ್ರೆ ಬಲರಾಮಗೆ ಈಕಿನ ಮದುವೆ ಹೆಂಗೆ ಮಾಡಿಕೊಡೋದು?
ಹೌದು.
ಇನ್ನು ಈಕೆ ಮದುವೆ ಮಾಡಿಕೊಟ್ರೆ ಈಗ ಬೇರೆ ಒಂದು ಬಿಲ್ಡಿಂಗ್ ಕಟ್ಟಬೇಕಾಗತ್ತೆ,
ಒಟ್ಟಿಗಿರೋಕ್ಕಾಗಲ್ಲ,
ಇರೋಕ್ಕಾಗಲ್ಲ. ಇನ್ನು ಮುಂದೆ ಜೀವನ ನಡೆಸೋದು ಹೆಂಗೆ?
ಹೌದು.
ಅವಾಗ ಬಲರಾಮ್ ಏನು ಮಾಡಿದ, ತನ್ನ ನೇಗಲ್ ತೊಗೊಂಡು ಆಕಿ ತಲೆ ಮೇಲೆ ಇಟ್ಟ. ದ್ವಾಪರ ಯುಗದ ಹೈಟ್ ಎಷ್ಟಿತ್ತು ಆ ಹೈಟಿಗೆ ಬಂದ್ಲಾಕಿ
ಕುತ್ಕೋ. ಓಕೆ, ಕುಳ್ಳ.
ಆಮೇಲೆ ಮುಂದೆ ಮದುವೆ ಮಾಡ್ಕೊಂಡ. ಅವನೇನು ಮಾಡಿದ, ನಾನು ಇಲ್ಲಿ ಜನರ ನಡುವಿದ್ನಪ್ಪ ಅಂದ್ರೆ ಸರಿ ಆಗೋದಿಲ್ಲ, ಇಷ್ಟು ಹತ್ರ ನಾನು ಈ ಟಾಕಿ ಅಷ್ಟು ಹತ್ರ ಜನರು ಇಷ್ಟಪ್ಪ ಅಂದ್ರೆ ಇವು ದೊಡ್ಡ ಒಂದು ದೈತ್ಯನ ಲೆಕ್ಕಕ್ಕೆ ಬರುತ್ತೆ, ಅದಕ್ಕೆ ನಾ ಇಲ್ಲಿರೋದು ಬೇಡ, ನಾನು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡ್ತೇನೆ ಅಂತೇಳಿ ಹಿಮಾಲಯಕ್ಕೆ ಹೋಗಿಬಿಟ್ರು.
ಓಕೆ.
ಅವ್ರ ತಪಸ್ಸಿಗೆ. ಇವು ಎಲ್ಲ ಪುರಾಣದಾಗ ಬರ್ತಾವೆ ಇವು.
ಮತ್ತು ಇನ್ನು ಯುಗದ ಒಂದು ಧರ್ಮನೂ ಏನಿರ್ತೈತಲ್ಲ, ಕಾಲಕ್ಕೆ ತಕ್ಕಂಗೆ ಅದು ಹೆಂಗೆ ಬದಲಿ ಆಕೈತಿ, ಹಂಗೆ ಇಲ್ಲಿ ನಮ್ಗೆ ವ್ಯವಸ್ಥೆಗಳನ್ನು ಆಕ್ಕವು.
ಬದಲಾಗುತ್ತೆ.
ಈಗ ನೋಡ್ರಿ, ಹಿಂದಿನ ಒಂದು ಕಾಲದೊಳಗೆ ತಮ್ಮ ಯೋಗ ಶಕ್ತಿ ಅಥವಾ ಜ್ಞಾನ ಶಕ್ತಿಯಿಂದ ದೂರ ಇದ್ದ ಮನುಷ್ಯರು ಕೂಡ ಮಾತಾಡ್ತಿದ್ರು. ಈಗ ಮೊಬೈಲ್ ಬಂದ್ಬಿಟ್ಟವು.
ಬಂದಿದೆ.
ಅದು ಮಂತ್ರಯುಗ, ಇದು ಯಂತ್ರಯುಗ. ಯಂತ್ರದಿಂದನೇ ಎಲ್ಲ ಆಕೈತಿ.
ಆಗ್ತಾ ಇದೆ.
ಈಗ ಹಾಂ.
ಕೆಲಸ ಸೇಮ್ ಅದೇ ನಡೀತಾ ಇದೆ ಇಲ್ಲಿ. ಹೌದು.
ಶರೀರದ ಒಳಗಡೆ ಇದ್ದಂಥ ಶಕ್ತಿ ಹೊರಗಡೆ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹೆಂಗೆ ಬರುತ್ತಾ? ಇದು ವಿಜ್ಞಾನಮಯ ಕೋಶ. ವಿಜ್ಞಾನಮಯ ಕೋಶದಾಗ ಇವೆಲ್ಲ ಬರ್ತಾವೆ.
ಬರ್ತಾವೆ.
ನಾನು ಹೇಳುವಂಥದ್ದು ಆನಂದಮಯ ಕೋಶ ಅಂತ ಹೇಳಕತ್ತೀನಿ.
ಹ್ಮ್ ಹ್ಮ್
ಆನಂದಮಯ ಕೋಶದೊಳಗೆ ಆ ಎಲ್ಲ ಶಕ್ತಿಗಳು ಬರ್ತಾವೆ. ಅದರ ತಳಗೆ ಬರೋದು ವಿಜ್ಞಾನಮಯ ಕೋಶ, ಅದ್ರಾಗ ಇವು
ಹ್ಮ್ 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 ಹ್ಮ್
ಹಿಂಗೆ ಬರ್ತಾವೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಇವು ಒಂದೊಂದು ಬರ್ತಾವೆ. ಒಂದೊಂದಕ್ಕೆ ಒಂದೊಂದು ಬೇರೆ ಬೇರೆ ಅದಾವು. ಏನು ಅದನ್ನ ಹೇಳಿದ್ರೆ ಅದು ಒಂದು ದೊಡ್ಡ ಇದಾಕೈತಿ. ವಿಜ್ಞಾನಮಯ ಕೋಶ ಎಲ್ಲಿಗೆ ಮುಗಿತೈತಿ, ಅಲ್ಲಿಂದ ಮುಂದೆ ಆನಂದಮಯ ಕೋಶ ಚಾಲು ಆಗುತ್ತೆ. ಅದಕ್ಕೆ ಕೆಲವೊಂದಿಷ್ಟು ವಿಚಿತ್ರ ಘಟನೆಗಳು, ವಿಚಿತ್ರವಾದಂಥ ಕೆಲವೊಂದಿಷ್ಟು ಚಮತ್ಕಾರಗಳು ವಿಜ್ಞಾನಕ್ಕೆ ನಿಲ್ಕುದಿಲ್ಲ. ಇದು ಎಲ್ಲಿಗೆ ಮುಗೀತು ವಿಜ್ಞಾನ, ಅಲ್ಲಿಂದ ಆಧ್ಯಾತ್ಮ ಚಾಲೂ.
ಹ್ಮ್ ಹ್ಮ್
ಇವ್ರು ಎಷ್ಟೇ ಪ್ರಯತ್ನ ಮಾಡ್ಯಾರೋ ಅದನ್ನು ಕಂಡು ಹಿಡಿಯೋಕೆ ಆಗಂಗಿಲ್ಲ.
ಆಗಲಿಲ್ಲ.
ಆಗಂಗಿಲ್ಲ.
ಹ್ಮ್ ಹ್ಮ್
ಅಂಥವು ಕೆಲವೊಂದಿಷ್ಟು ನಡೆದವು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದಿಷ್ಟು ಚಮತ್ಕಾರ ಅಂತಿರ್ಬೋದು, ಪವಾಡ ಅಂತಿರ್ಬೋದು.
ಹ್ಮ್ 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 ಸೊ ಇದು ಒಂದು ಸ್ಟಾಪ್ ಮಾಡಿ ನೆಕ್ಸ್ಟ್ ಬೇರೆ ಟಾಪಿಕ್.
ಬೇರೆ ತೊಗೊಳೋಣ.
ಓಕೆ.